ಚಿಕ್ಕುಳ್ಳಾರ್ತಿ ಬೋರೆ ದೇವರು ಎನ್ನುವುದು ಮಧ್ಯ ಕರ್ನಾಟಕದ ಚಳ್ಳಕೆರೆ ತಾಲೂಕಿನ ಚಿಕ್ಕ ಉಳ್ಳಾರ್ತಿ ಗ್ರಾಮದಲ್ಲಿ ಆರಾಧಿಸಲ್ಪಡುವ ಸ್ಥಳೀಯ ದೇವರು. ಈ ದೇವರು ಚಿಕ್ಕುಳ್ಳಾರ್ತಿ ಗ್ರಾಮದ ವಾಸಿಗಳಿಗೆ ಮತ್ತು ಸುತ್ತಮುತ್ತಲಿನ ಜನರಿಗೆ ವಿಶೇಷ ಮಹತ್ವ ಪಡೆದಿದೆ. ಈ ದೇವಾಲಯ ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮದ ಸಮೀಪ ಚಿಕ್ಕ ಉಳ್ಳಾರ್ತಿ ಗ್ರಾಮದಲ್ಲಿ ಸನಾತನ ಕಾಲದಲ್ಲಿ ಭೂಮಿಯಿಂದ ಹುಟ್ಟಿ ಬಂದಿರುವ ಶ್ರೀ ಬೋರೆಲಿಂಗೇಶ್ವರ ಎಂಬ ಸತ್ಯದ ಸಂಗತಿ ಎಂದು ಇಲ್ಲಿನ ಭಕ್ತಾದಿಗಳ ಮಾತು ಆಗಿದೆ. ಸನಾತನ ಕಾಲದಿಂದಲೂ ಈ ದೇವಸ್ಥಾನಕ್ಕೆ ಭೇಟಿ ಬೋರಲಿಂಗೇಶ್ವರನ ಮನಸ್ಸಿನಲ್ಲಿ ನೆನೆಸಿಕೊಂಡು ಹರಕೆ ಮಾಡಿಕೊಂಡು ಹೋಗುವವರು ಜಾಸ್ತಿ. ಮನೆ ಕಟ್ಟುವುದು, ಸರ್ಕಾರಿ ಕೆಲಸ, ಮದುವೆ, ಸಂತಾನ ಭಾಗ್ಯ, ಸಾಲದಿಂದ ಮುಕ್ತಿ ಇಂತಹ ಶುಭ ಕಾರ್ಯಗಳು ಈಡೇರುತ್ತವೆ ಎಂದು ಭಕ್ತರಲ್ಲಿ ವಿಶಿಷ್ಟವಾದಂತಹ ಧಾರ್ಮಿಕ ಭಕ್ತಿ ಇದೆ. ಈ ಸ್ಥಳಕ್ಕೆ ರಾಯದುರ್ಗ, ತುಮಕೂರು, ಬೆಂಗಳೂರು, ದಾವಣಗೆರೆ, ಬಳ್ಳಾರಿ ಬುಡಕಟ್ಟು ಸಮುದಾಯದವರು ಬರುತ್ತಾರೆ. ಈ ಸನ್ನಿಧಿಗೆ ಬಂದರೆ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ ಎಂದು ಇಲ್ಲಿಗೆ ಪ್ರತಿ ಭಾನುವಾರ ಭಕ್ತರು ದೇವರ ದರ್ಶನ ಪಡೆಯಲು, ವಿವಿಧ ಶುಭ ಕಾರ್ಯಗಳು ಮಾಡಲು ಬರುತ್ತಾರೆ. ಆದರೂ ದೇವಸ್ಥಾನಕ್ಕೆ ಅಭಿವೃದ್ಧಿಯಾಗಲು, ಸರಿಯಾದ ಕಾರ್ಯನಿರ್ವಹಣೆಯಾಗಲು ಹಲವಾರು ಸಮಸ್ಯೆಗಳು ಎದ್ದು ಕಾಣುತ್ತವೆ. ಯಾವುದೇ ಗಣ್ಯ ವ್ಯಕ್ತಿಗಳು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರೂ ಅಭಿವೃದ್ಧಿ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ದೇವಾಲಯಕ್ಕೆ ಸೇರಿದ ಭೂಮಿಯನ್ನ ಆಕ್ರಮಿಸಿಕೊಂಡಿದ್ದಾರೆ. ಸುಸಜ್ಜಿತ ಮಂಟಪವಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಭಕ್ತಾದಿಗಳಿಗೆ ತಂಗಲು ವಸತಿ ಸೌಲಭ್ಯವಿಲ್ಲ, ರೂಮ್ಗಳು ಇಲ್ಲ. ಈ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಅಗತ್ಯ ಸೌಲಭ್ಯಗಳ ಅವಶ್ಯಕತೆ ಇದೆ ಎಂದು ತಿಳಿಸಿದ್ದಾರೆ.
ವರದಿ ಓಬನಟ್ಟಿ ಶಿವಮೂರ್ತಿ.